ವಿದ್ಯಾರ್ಥಿಗಳ ಸಮಗ್ರವಾದ ವ್ಯಕ್ತಿತ್ವ ವಿಕಸನಕ್ಕೆ ಹಾಗೂ ಸೃಜನಶೀಲತೆಗೆ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮವು ವರದಾನವಾಗಿದೆ. ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಅಭಿಮತ. ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಸಮಗ್ರವಾದ ವ್ಯಕ್ತಿತ್ವವನ್ನು ವಿಕಸನಗೊಳಿಸುವ ಜೊತೆಗೆ ಸೃಜನಶೀಲತೆ ಹಾಗೂ ಮಾತನಾಡುವ ಕಲೆಯನ್ನು ವೃದ್ಧಿ ಮಾಡಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಎಂದು ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಹೇಳಿದರು. ಅವರು ಕೆ ಆರ್ ಪೇಟೆ ತಾಲೂಕಿನ ಐಕನಹಳ್ಳಿಯ ಶ್ರೀ ಬಸವೇಶ್ವರಸ್ವಾಮಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮವನ್ನು ಭತ್ತ ಕುಟ್ಟುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಒಂಚೂರು ಅಣ್ಣ ಅಣ್ಣ ಹಾಂ ಇಟ್ಕೊಳ್ಳಿ ಫಸ್ಟ್, ಆಮೇಲೆ.
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕ್ರಿಯಾಶೀಲತೆ ಹಾಗೂ ಸೃಜನಶೀಲತೆಯನ್ನು ಮೂಡಿಸಿ ನಾವು ಕೂಡ ಸಾಧನೆ ಮಾಡಬಹುದು ಎಂಬ ಆತ್ಮವಿಶ್ವಾಸವನ್ನು ಮೂಡಿಸಲು ಜಾಣರ ಜಗಲಿ ಹರಟೆ ಕಾರ್ಯಕ್ರಮವು ವರದಾನವಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ನಾಡಿನ ಪ್ರಖ್ಯಾತ ಹರಟೆ ಮಲ್ಲರ ರೀತಿಯಲ್ಲಿಯೇ ಪರ ವಿರೋಧ ವಿಷಯಗಳನ್ನು ನೀಡಿ ಚರ್ಚೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡಿ ವಿದ್ಯಾರ್ಥಿಗಳಿಂದ ವಿಷಯದ ಪರ ಹಾಗೂ ವಿರೋಧವಾಗಿ ಮಾತನಾಡಿಸಿ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚುವಂತೆ ಮಾಡುವುದರಿಂದ ಅವರಲ್ಲಿನ ಹಿಂಜರಿಕೆ ದೂರಾಗಿ ಮುಕ್ತವಾಗಿ ಮಾತನಾಡುವ ಕಲೆಯೂ ವೃದ್ಧಿಯಾಗುತ್ತದೆ. ಪರವಿರೋಧ ಚರ್ಚೆ ಮಾಡುವುದರಿಂದ ಲೋಕಜ್ಞಾನವೂ ಕೂಡ ಹೆಚ್ಚಾಗಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಉತ್ತೇಜನ ಸಿಗುತ್ತದೆ. ಆದ್ದರಿಂದ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಶಾಲೆಗಳಲ್ಲಿ ಪ್ರಾಯೋಗಿಕವಾಗಿ ಈ ಬಾರಿ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮವು ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿದೆ.
ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಓದೋರು ಯಾರೂ ಕೂಡ ಪ್ರತಿಭಾವಂತರು ಇಲ್ಲ, ಕಡಿಮೆ ಅನ್ನುವಂತ ವಾದವನ್ನ ಐಶ್ವರ್ಯ ಅವರು ಮಂಡಿಸಿದ್ದಾರೆ. ಆದ್ರೆ ನಮ್ಮ ರತ್ನ ಅವರು ಐಶ್ವರ್ಯ ಅವರು ಹೇಳ್ತಿರೋದೆಲ್ಲ ಬರೀ ಬಂಡಲ್ಲು, ಸುಳ್ಳು ಅನ್ನುವಂತ ವಾದವನ್ನ ಈಗ ಮಂಡಿಸ್ತಾರೆ. ಈಗ ರತ್ನ ಅವರ ಸರದಿ.
ಈಗ ಇವರೆಲ್ಲರೂ
ಯೋಜಿಸ್ತಾರೆ. ಅದಲ್ಲದೆ ಮಕ್ಕಳ ಮನಸಂತೋಷಕ್ಕಾಗಿ ಅವರು ಯಾವ್ದ್ರಲ್ಲಿ ಮುಂದೆ ಅವ್ರೆ ಅಂತ ತಿಳ್ಕೊಳ್ಳೋಕೆ ವಾರ್ಷಿಕೋತ್ಸವ ಮತ್ತೆ ಅವ್ರಿಗೆ ಕ್ರೀಡೆಗಳಾಡಿಸಿ ವಾರ್ಷ ಮತ್ತು ವಾರ್ಷಿಕೋತ್ಸವದಲ್ಲಿ ಅವರು ಚೆನ್ನಾಗಿ ಆಟಗಳನ್ನ ಆಡಿದ್ರೆ, ಅವರು ಬೇರೆ ಇದರಲ್ಲಿ ಮುಂದೆ ಹೋದ್ರೆ ಅವ್ರಿಗೆ ವಾರ್ಷಿಕೋತ್ಸವದಲ್ಲಿ ಸನ್ಮಾನ ಮಾಡಿ ಗೌರವಿಸ್ತಾರೆ. ಗೌ- ಗೌರವಿಸ್ತೀನ ಮಕ್ಕಳಿಗೆ ಖುಷಿ ಆಯ್ತದೆ. ಅವ್ರಿಗೆ ಏನ್ ಅನ್ಸುತ್ತೆ ಹೇಳಿ, ನಾವು ಇನ್ನೂ ಮುಂದೆ ಈ ತರನೇ ಬೇರೆ ಕಾರ್ಯಕ್ರಮಗಳು ಕಾರ್ಯಕ್ರಮಗಳಲ್ಲಿ ಇದಾಗಬೇಕು. ಇಲ್ಲ, ಬಳೆನೂ ಇಲ್ಲ.
ಮಾತಾಡ ಮಾತಾಡ ಆಯ್ತಾ?
ಹಸಿನ್ ತಪ್ಪೆ ಕೆರ್ಕೊಂಡು
ನೀವು ಬೇರೆ ದೇಶಕ್ಕೆ ಹೋದ್ರೆ ನಿಮ್ಮ ಅಪ್ಪ ಅಮ್ಮನ ಹೆಂಗ್ ನೋಡ್ಕೋತೀರಾ?
ದುಡ್ಡಿದ್ರೆ ನೋಡ್ಕೊಳಕ್ಕಾಗೋದು, ಇಲ್ದಿದ್ರೆ ಏನ್ ನೋಡ್ ಇಲ್ದ್ರೆ ಏನ್ ನೋಡ್ಕೋತೀರಾ?
ಇಡೀ ನಾವು ಕರ್ನಾಟಕದಲ್ಲೇ ಇದ್ರು ನಮ್ಮ ಅಪ್ಪ ಅಮ್ಮನ ಜೊತೆಲೇ ಇದ್ವಿ, ದುಡ್ಡು ಸಂಪಾದನೆ ಮಾಡಿ ಜೊತೆಲೇ ಇದ್ವಿ, ನಮ್ ಪ್ರೀತಿ ಕೊಡ್ಕೊಂಡು ನೋಡ್ಕೋಬೋದು. ನೀವು ಬೇರೆ ದೇಶಕ್ಕೆ ಹೋದ್ರೆ ದುಡ್ಡು ಕೊಟ್ಟು ನೋಡ್ಕೊಳಕ್ ಆಗಲ್ಲ.
ಇಲ್ಲಿ ಅಂತೀಯ ಅಷ್ಟೇ, ಮನೇಲಿ ಇರೋದು ಯಾವ್ದು ಮಾಡಲ್ಲ, ಗೊತ್ತಿಲ್ವಾ ನಮ್ಗೆ ನಿಮ್ ಕನ್ನಡ ಮಾಧ್ಯಮದವ್ರ ಬುದ್ಧಿ?
ನೀವು ಬೇರೆ ದೇಶಕ್ಕೆ ಹೋದ್ರೆ ತಾಯಿ ತಾಯಿಗಳು ಪ್ರೀತಿನೇ ತೋರಿಸೋದಿಲ್ಲ, ಸುಮ್ ದುಡ್ಡು ಕೊಡ್ತೀರಾ. ದುಡ್ಡು ನಿಮ್ ಮಕನೇ ನೋಡಿರೋದಿಲ್ಲ, ನಿಮ್ ಪ್ರೀತಿ ಏನು ಅಂತಾನೆ ಗೊತ್ತಿರೋದಿಲ್ಲ.
ಓಹೋ, ನಂಗಂತ ನೋಡಕ್ ಬಂದಿದ್ರಾ? ನಾವ್ ತೋರಿಸ್ತೀವಿ, ನಾವ್ ತೋರಿಸ್ತೀವಿ.
ನೀವು ಬೇರೆ ನೀವು ಬೇರೆ ದೇಶಕ್ಕೆ ಹೋದ್ರೆ ನಮ್ ತಾಯಿಗಳು ನೋಡ್ಕೊಳಕ್ ಆಗಲ್ಲ, ರುದ್ರಾಶ್ರಮಕ್ಕೆ ಹಾಕ್ತೀರಾ.
ನಾವ್
ನಾವ್ ಹಂಗಲ್ಲ, ಜೊತೆಲಿ ಮಡಿಕೊಂಡು ನೋಡ್ಕೋತೀವಿ ನಾವು.
ಜೊತೆಲಿ ಮಡಿಕೊಳ್ಳದೆ ಬೈಕಂಡ್ ನೋಡ್ಕೋತೀರಾ ಅಷ್ಟೇ. ನೀವು ಯಾರು ಕರೆಕ್ಟಾಗಿ ನೋಡ್ಕೋತೀರಾ? ದುಡ್ಡು ಬೇಕು ಎಲ್ಲದಕ್ಕೂ, ದುಡ್ಡು ಬೇಕು ಅಂದ್ರೆ ನಾವ್ ಇಂಗ್ಲಿಷ್ ಕಲ್ತ್ಕೋಬೇಕು.
ನಾವ್ ದುಡ್ಡು ದುಡ್ಡು ಬೇಕು ಅಂದ್ರೆ ಇಂಗ್ಲೀಷ್ ಕಲಿಬೇಕು ಅಂತ ಯಾಕೆ? ಕನ್ನಡ ಕಲ್ತ್ರು ದುಡ್ಡು ಸಿಗ್ತದೆ.
ಹೆಂಗ್ ದುಡಿತೀರಾ?
ಹಾ, ಕೆಲ್ಸಕ್ಕೆ ಸೇರ್ಕೋತೀವಿ.
ಅದೇ ದೊಡ್ಡ ದೊಡ್ಡ I T I T B T ಕಂಪ್ನಿಗಳ ಕೆಲಸ ಮಾಡಕ್ಕಾಗಲ್ಲ. ಅದೇ ಇಲ್ಲೇ ಆದ್ರೆ ಎಳ್ನೀರ್ ಕುಯ್ಯೋದು, ಇಲ್ಲ ಅಂತಂದ್ರೆ ಅಪ್ಪ ಅಮ್ಮನ ಜೊತೆ ಕೆಲಸ ಮಾಡೋದು, ಅದ್ ಮಾಡ್ಬೋದು ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ.
ಯಾಕಾಗಲ್ಲ? I P S I A S ಆಗ್ಬೋದಲ್ಲ.
ಅದಾವಾಗ ಇಂಗ್ಲಿಷ್ ಓದ್ಬೇಕು ಕಣ, ಅದಾವಾಗ ಇಂಗ್ಲಿಷ್ ಓದ್ಬೇಕು.
ಹಾ, ಈಗ ಒಂದು ಉದಾಹರಣೆ ಕೊಡ್ತೀನಿ. ಶ್ರೀ ಬಸವೇಶ್ವರ ಸ್ವಾಮಿ ಪ್ರೌಢಶಾಲೆಯಲ್ಲಿ ಓದಿ ಇವತ್ತು ಡೆಲ್ಲಿ ಸೈಂಟಿಸ್ಟ್ ಆಗವ್ರೆ, ವಿ- ಅಲ್ಲ ವಿಜ್ಞಾನಿ ಆಗೋರೆ. ನಿಮ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಇವತ್ತು ಏನಾಗವ್ರೆ?
ಅದು ಇಲ್ಲೇ ಓದಿರ್ಬೋದು, ಆದ್ರೆ ಅಲ್ಲಿ ಯಾವ ಭಾಷೆ ಮಾತಾಡ್ತಾರೆ ಅವರು? ಯಾವ ಭಾಷೆ ಮಾತಾಡ್ತಾರೆ ಅಲ್ಲಿ?
ಅವ್ರು ಅವ್ರು ಇಂಗ್ಲಿಷ್ನ ಮಾತಾಡ್ಬೋದು. ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಗಂಟ ಓದಿರೋದು ಯಾವ ಮೀಡಿಯಂ ಅಲ್ಲಿ?
ಪ್ರಾಥಮಿಕ ಶಿಕ್- ಪ್ರಾಥಮಿಕ ಶಿಕ್ಷಣ ದೊರಕಿರೋದು ಕನ್ನಡ ಮಾಧ್ಯಮದಲ್ಲಿ ತಾನೆ. ಅದೇ ಅವರು ದೊಡ್ಡ ವ್ಯಕ್ತಿ ಆಗಿರ್ಬೋದು. ಏಕೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಇವಾಗ ನೆಕ್ಸ್ಟ್ ಕಾಲೇಜ್ ಕಾಲೇಜಲ್ಲಿ ಇಂಗ್ಲಿಷ್ ಇರ್ತಲ್ಲ, ಅಲ್ಲಿ ಅಲ್ಲಿ ದೊಡ್ಡ ಮಾಡ್ತಾರೆ ಹೋಗಿರ್ಬೋದು.
ಓದಿ ಉದಾಹರಣೆ ಕೊಡಿ. ನಿಮ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಹಿಂಗ ಆಗವ್ರೆ, ಇಂಥವ್ರು ಆಗವ್ರೆ ಅಂತ ಉದಾಹರಣೆ ಕೊಡಿ.
ಅಲ್ಲಿ ಯಾವ ಭಾಷೆ ಮಾತಾಡ್ತಾರೆ ಅವ್ರು? ಇಂಗ್ಲಿಷ್ ಭಾಷೆ ತಾನೆ, ಅದಕ್ಕೆ ಇಂಗ್ಲಿಷ್ ಮಾಧ್ಯಮ ಸೇರ್ಕೋಬೇಕು.
ನಾವು ಇಂಗ್ಲಿಷ್ ಇರ್ಬಾರ್ದು ಅಂತ ಹೇಳ್ತಿಲ್ಲ, ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ ಇರ್ಬೇಕಷ್ಟೇ ಇಂಗ್ಲಿಷು.
ಹಾ, ಇದು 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 ಮಾತು. ಈಗ
ನೀವು ದೊಡ್ಡದಾಗಿ ಹೇಳ್ಬಿಟ್ರಿ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲಾ ಬಿದ್ದವು. ಇವ್ರು ಹೇಳಿದ್ರು, ಇವ್ರು ಹೇಳ್ಬಿಟ್ರು. ನೀವೆಲ್ಲ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಾ ಇದ್ದೀರಾ? ನೀವು ಕನ್ನಡ ಮಾಧ್ಯಮದಲ್ಲಿ ತಾನೆ? ನೀವ್ ಇದೇ ಸ್ಕೂಲ್, ಇದೇ ಈ ಸ್ಕೂಲಲ್ಲಿ ಮಾಡಿದ ಊಟನೇ ತಾನೇ ತಿಂತಾ ಇರೋದು? ಯಾರಿಗಾದ್ರೂ ಏನಾದ್ರು ಕಾಯಿಲೆ ಬಂದೈತಾ? ಗುಂಡು ಕಾಲಿದ್ದಂಗಿದ್ದೀರಲ್ಲ. ನಾನು ಸೇರ್ಸಿ ನಾನು ಕನ್ನಡ ಮಾಧ್ಯಮ ಶಾಲೆ ಊಟನೇ ತಾನೇ ತಿಂತಿರೋದು. ಈಗ ಧ್ರುವ ಅವ್ರು ಹೇಳಿದ್ರು ಅವ್ರ ಅಪ್ಪ ಅಮ್ಮಂಗೆ ಮಮ್ಮಿ ಡ್ಯಾಡಿ ಅಂದ್ರೆ ಖುಷಿಯಾ ಖುಷಿ ಅಂತ. ಈಗ ನಿನ್- ನೀನು ನಿಮ್ಮ ಅಮ್ಮನ್ ಬಿಟ್ಟು ಬೇರೆಯವ್ರ ಅಮ್ಮನ್ ಹೋಗಿ ಅಮ್ಮ ಅಂತೀಯಾ? ಅನ್ನಲ್ಲ ತಾನೆ?
ಮಾತಾಡು, ಕಂಟಿನ್ಯೂ ಮಾಡು.
ತಾನೆ? ಅವರು ಕನ್ನಡ ಮಾಧ್ಯಮದಲ್ಲಿ ಓದೋರೆ. ಸರ್ ನೀವು?
ನಾನು ಕನ್ನಡ ಮಾಧ್ಯಮ.
ಇವರು ಕನ್ನಡ ಮಾಧ್ಯಮದಲ್ಲಿ ಓದೋರೆ. ಇವರೆಲ್ಲ ಇಷ್ಟೊಂದು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅಂದ್ರೆ, ಇವರು ಆಗಿನ ಕಾಲದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿತ್ತು ಅಂದ್ರೆ ಇವರು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಸೇರ್ಕೋಬೋದಿತ್ತಲ್ಲ. ಹಿಂಗ್ ಆದ್ರೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಸೇರ್ಕೊಂಡಿದ್ರೆ ಅವ್ರು ಇಷ್ಟು ದೊಡ್ಡ ವ್ಯಕ್ತಿಗಳಾಗಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ನಮ್ ಕನ್ನಡ ಮಾಧ್ಯಮ ಶಾಲೆ ಕಷ್ಟ ಸುಖ ಪ್ರತಿಯೊಂದನ್ನು ಕಲ್ಸುತ್ತೆ. ಆದ್ರೆ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಹಂಗಲ್ಲ, ಬರೀ ಸುಖನೇ ಬೇಕು. ಆ, ಆಮೇಲೆ ಹೇಳಿದ್ರು ಬ್ಯಾಗ್ ನ ತಕೊಂಡ್ರೆ ಅವರೇ ಕಾಣಲ್ಲ, ಪೂರ್ತಿ ಬಕ್ಕೊಂಡೋಯ್ತಾರೆ ಅಂತ. ಆದ್ರೆ ನಮ್ ಕನ್ನಡ ಮಾಧ್ಯಮ ಶಾಲೆಗಳು ಅದರಿಂದ ಮಕ್ಕಳಿಗೆ ತಗ್ಗಿ ಬಗ್ಗಿ ನಡೆಯೋದನ್ ನಡೆಯೋದನ್ನ ಕಲ್ಸುತ್ತೆ.
ನೋಡಿ, ಕನ್ನಡ
ಅವರೇ ಅಂತಕ್ಕಾದ್ರು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿರೋರು ಯಾರಾದ್ರೂ ಒಬ್ರು ರಾಷ್ಟ್ರಕವಿ, ಕನ್ನಡದ ಮೊದಲ ರಾಷ್ಟ್ರಕವಿ ಆಗ್ಬೋದಿತ್ತಲ್ಲ. ನಮ್ ಕನ್ನಡಕ್ಕೆ ಸರ್.
ಹೇಳಿದ್ರು ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತ. ಫಸ್ಟ್ ಯಾರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋ ಯಾರು ಕನ್ನಡಿಗರು? ಕುವೆಂಪು. ಯಾವ ಕೃತಿಗೆ? ಶ್ರೀರಾಮಾಯಣ ದರ್ಶನಂ. ಯಾಕೆ ಹೊಟ್ಟೆಗೇನು ತಿಂದಿಲ್ವಾ?
ನಮ್ಮದೇ ನಮ್ಮದೇ ಇಂಗ್ಲಿಷ್ ಶಾಲೆಯಲ್ಲಿ ಓದಿದರೆ ಹೈಯರ್ ಎಜುಕೇಶನ್ ದೊರೆಯುತ್ತದೆ. ಆದರೆ ನಮ್ಮ ತಂದೆ ತಾಯಿಯನ್ನು ಅಚ್ಚುಕಟ್ಟಾಗಿ ಸಾಕಬಹುದು. ನಾವು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಹೋಗಬಹುದು. ಈಗ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಪ್ರತಿಯೊಬ್ಬರು ವಿದ್ಯಾರ್ಥಿ ವಿದ್ಯಾರ್ಥಿಯು ಹಾಗೂ ಶಿಕ್ಷಕ ಶಿಕ್ಷಕರು ಎಲ್ಲ ಇಂಗ್ಲಿಷಿನಲ್ಲೇ ಮಾತನಾಡುತ್ತಾರೆ. ಏಕೆಂದರೆ ಈ ವಿದ್- ಮಕ್ಕಳ ಜ್ಞಾನ ಹೆಚ್ಚಾಗಲಿ ಎಂದು.
ಸಾಧನೆಯನ್ನ ಮಾಡೋದಕ್ಕೆ ಅವಕಾಶ ಆಗ್ತದೆ ಅನ್ನುವಂತ ವಿಚಾರವನ್ನ ನಾವು ಹೇಳ್ತಾ ಇದ್ದೇವೆ. ನಿಮ್ಗೆಲ್ಲ ಭಾರತ ರತ್ನ ವಿಶ್ವೇಶ್ವರಯ್ಯನವ್ರು ಗೊತ್ತಿದೆ ಅಲ್ವಾ? ನಿಮ್ಗೆಲ್ಲ ವಿಶ್ವೇಶ್ವರಯ್ಯನವ್ರು ಗೊತ್ತಲ್ವಾ? ಅವರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಯವರು. ಕನ್ನಡ ಮಾಧ್ಯಮದಲ್ಲಿ ಓದೋದ್ರು ಕೂಡ ಇಡೀ ವಿಶ್ವ ಮೆಚ್ಚುವಂತ ಇಂಜಿನಿಯರ್ ಆಗ್ತಾರೆ. ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟೋದಕ್ಕೆ ಮುಖ್ಯ ನಿರ್ಣಾಯಕ ಪಾತ್ರವನ್ನ ಮೈಸೂರು ಮಹಾರಾಜರ ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಜೊತೆಯಾಗಿ ಇವತ್ತು ಮಂಡ್ಯ ಜಿಲ್ಲೆ ಬಂಗಾರವನ್ನ ಬೆಳೀತಕ್ಕಂತ ಬಂಗಾರದ ಜಿಲ್ಲೆ ಆಗ್ಬೇಕಾದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಕೂಡ ಇದೆ. ಅವರು ಓದಿದ್ದು ಕನ್ನಡ ಮಾಧ್ಯಮ ಶಾಲೆನಲ್ಲಿ. ಹಾಗಾಗಿ ಏನು ನಾವು ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದೀವಿ ಅನ್ನೋಂಥ ಕೀಳರಿಮೆಯನ್ನ ನಾವ್ಯಾರೂ ಕೂಡ ಬೆಳೆಸ್ಕೊಳ್ಳೋದ್ ಬೇಕಾಗಿಲ್ಲ. ಆಂಗ್ಲ ಮಾಧ್ಯಮ ಶ್ರೇಷ್ಠ, ಆಂಗ್ಲ ಮಾಧ್ಯಮದಿಂದಲೇ ಎಲ್ಲ ಅನ್ನುವಂತ ನಮ್ಮ ಸ್ಫೂರ್ತಿಯವರ ವಾದಕ್ಕೆ ಈಗ ವ್ಯಕ್ತಿತ್ವವನ್ನ ಕಲಿಸ್ತದೆ ತಗ್ಗಿ ಬಗ್ಗಿ ನಡೆಯೋದಕ್ಕೆ. ಮತ್ತೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದಂತ ಕೆ ಶಿವರಾಮ್ ಅವರು I A S ಅನ್ನ ಕನ್ನಡದಲ್ಲಿ ಬರೆದು ಪ್ರಪ್ರಥಮವಾಗಿ I A S ಅನ್ನ ಪಾಸ್ ಮಾಡಿದಂತ ಕೆ ಶಿವರಾಮ್ ಅವರು ವ್ಯಾಸಂಗ ಮಾಡಿದ್ದು ಕನ್ನಡ ಮಾಧ್ಯಮದಲ್ಲಿ. ಕನ್ನಡ ಮಾಧ್ಯಮ ಅಂತ ಹೇಳಿದ್ರೆ ನಾವು ಹತ್ತಾರು ಬಾರಿ ಯೋಚಿಸಿ ಒಂದು ಉತ್ತಮವಾದ ಉತ್ತರವನ್ನ ಕೊಡೋದಕ್ಕೆ, ಸ್ವಚ್ಛವಾಗಿ ಮಾತಾಡೋದಕ್ಕೆ ಸಾಧ್ಯ ಆಗ್ತದೆ. ಬಲವಂತವಾಗಿ ನಾವು ಆಂಗ್ಲ ಮಾಧ್ಯಮದ ವ್ಯಾಮೋಹಕ್ಕೆ ಒಳಗಾದ್ರೆ ಏನಾದ್ರೂ ಒಂದು ಪ್ರಶ್ನೆ ಕೇಳಿದ್ರೆ ಎಸ್ ನೋ. ಈಗ ಹೇಳ್ತಾ ಇದ್ರು ನಾವು ಮಮ್ಮಿನ ಅಮ್ಮನ್ನ ಮಮ್ಮಿ ಅಂತ ಕರಿತೀವಿ, ಎಲ್ಲಾರನ್ನು ಆಂಟಿ ಅಂತ ಕರಿತೀವಿ ಅಂತ ಹೇಳ್ತಾ ಇದ್ದ ನಮ್ಮ ಧ್ರುವ ಕಿವಿಗೆ ಬೀಳ್ತು. ಹಂಗೆ ಚಿಕ್ಕಮ್ಮನೂ ಆಂಟಿ, ದೊಡ್ಡಮ್ಮನೂ ಆಂಟಿ, ಇನ್ನೊಬ್ರು ಫ್ರೆಂಡು ಆಂಟಿ. ಆ ಸಂಸ್ಕೃತಿ ಬೇಕಾ ನಮ್ಗೆ? ಬೇಕಾಗಿಲ್ಲ ನಮ್ಗೆ. ಯಾಕೆಂದ್ರೆ ನಾವು ನಮ್ಮತನ, ನಮ್ಮ ಗ್ರಾಮೀಣ ಸೊಗಡನ್ನ ಉಳಿಸ್ಕೋಬೇಕಾದ್ರೆ ಅಪ್ಪ ಅಮ್ಮ ಸಂಸ್ಕೃತಿ ಯಾವಾಗ್ಲೂ ಬೇಕು. ಅದು ಚಿರಸ್ಥಾಯಿ, ಪ್ರಪಂಚ ಇರೋವರೆಗೂ ಕೂಡ ಅದು ಶಾಶ್ವತವಾಗಿ ಉಳಿತದೆ. ಹಾಗಾಗಿ ಏನು ಈಗ ರತ್ನ ಅವರು ವಾದವನ್ನ ಮಂಡಿಸಿದ್ದಾರೆ, ಅವರ ವಾದಕ್ಕೆ ಈಗ ಟಕ್ಕರ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ನಮ್ಮ ರೋಹಿತ್ ಅವರು.
ಒಂದು.
ಪಾಠದ ಯಾವುದೇ ಪಾಠದ ಒಂದು ಕ್ವಶನ್ ಕೇಳಿದ್ರೆ ಅವ್ನ್ ಎರಡ್ ಲೈನ್ ಇರೋ ಆನ್ಸರ್ನ ಹತ್ತು ಲೈನ್ ಮಾಡಿ ಅವ್ನ್ ಸ್ವಂತ ವಾಕ್ಯದಲ್ಲಿ ಹೇಳ್ತಾನೆ. ಆದ್ರೆ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಓದ್ತಾರ ಒಂದ್ ಮಗುಗ್ ನೀವು ಒಂದ್ ಕ್ವಶನ್ ಕೇಳಿದ್ರೆ ಒಂದೇ ಲೈನ್ ಆನ್ಸರ್. ಇವತ್ತಲ್ಲ, ಇವತ್ತು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಒಂದೇ ಆನ್ಸರ್. ಯಾಕೆಂದ್ರೆ ಅವನಿಗೆ ಅಲ್ಲಿ ಪದ ಪದ ಸಂಗ್ರಹಣೆ ಇರೋದಿಲ್ವಲ್ಲ, ಏನ್ ಹೇಳ್ತಾನೆ? ಅವ್ರ ಸರ್ಗಳು ಹೇಳಿದ್ರು, ಇವ್ನ್ ಕಾಪಿ ಮಾಡಿ ಬರ್ಕಂಡ, ಅವ್ರು ಕೇಳ್ದಾಗ ಅದನ್ನೇ ಹೇಳ್ದ. ಕನ್ನಡ ಮಾಧ್ಯಮದಲ್ಲಿ ಹಂಗಲ್ಲ. ಈಗ ಪ- ಶಿಕ್ಷಕರೊಬ್ರು ಪಾಠ ಮಾಡ್ತಾವ್ರೆ ಅಂದ್ರೆ ಅವ್ರ ಪಾಠ ಮುಗ್ಸೋಕು ಮುಂಚೆ ಅವ್ರು ಮಾತಾಡಕ್ಕೆ ಬಿಡಲ್ಲ ನಮ್ಮ ಮಕ್ಳು. ಇಲ್ಲೂ ತುಂಬಾ ಜನ ಅವ್ರೆ, ನಾನು ಸೇರಿಸಿ ನಾನು ಮಾಡ್ತೀನಿ. ಇಲ್ಲೂ ತುಂಬಾ ಜನ ಚೇಷ್ಟೆಗಳಿದ್ದಾರೆ ಅಲ್ವಾ ಆ ಥರದವ್ರು?
ಹೋಗೋರಿ. ಈಗ ನಿಮ್ಗೆಲ್ಲ ಒಂದ್ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮಾತೃಭಾಷೆ ಯಾವುದು? ಈಗ ನಮ್ಮ ಮಾತೃಭಾಷೆನ ಹುಟ್ಟಾಗ್ಲಿಂದ ರಕ್ತಲ್ಲೇ ಬಂದಿರ್ತದ, ಇಂಗ್ಲಿಷ್ ಭಾಷೆ ರಕ್ತದಲ್ಲಿ ಬಂದಿರ್ತದ? ನಾವು ಮ- ಮಗು ಹುಟ್ಟಾಗ ತೊದ್ಲು ಭಾಷೆ ಯಾವುದು?
ಆಯ್ ಕನ್ನಡ.
ಕನ್ನಡ ತಾನೆ? ಯಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾರ ಮಗು ಹುಟ್ಟಾಗ ಮಾಮ್ ಮಾಮ್ ಅಂತ ಬರ್ಕೊಳ್ಳೋದು ನೋಡಿದೀರಾ?
ಇಲ್ಲ ಅಮ್ಮ ಅಂದರೆ
ಆ ಮಗು ಯಾವ್ದೇ ರೀತಿ ಬರ್ಕೊಂಡ್ರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದ್ ನೀಡೋದು ಅಮ್ಮ ಅನ್ನೋ ಶಬ್ದನೇ.
ಅಮ್ಮ ಅಂತಾನು ಬಡ್ಕೊಳ್ಳೋದಿಲ್ಲ, ಅಮ್ಮ ಅಂತಾನು ಏನ್ ಬಡ್ಕೊಳ್ಳೋದಿಲ್ಲ ತಾನೆ?
ಇಲ್ಲಿ ಮ- ಮ- ಮಗು ತೊದ್ಲು ಬಂದಾಗ ಬ- ಆ ಆ ಧ್ವನಿ ಯಾವ ಯಾವ ಶಬ್ದಕ್ಕೆ ಸೇರುತ್ತೆ?
ಮಮ್ಮಿ ಅಂತ.
ನೀವ್ ಹೇಳಿದ್ದು ಕ- ಅಮ್ಮ ಅಂತ ಬಡ್ಕೊಳತ್ತೆ ಅಂತ, ಅಮ್ಮ ಅಂತಾನೆ ಏನ್ ಬಡ್ಕೊಳ್ಳೋದಿಲ್ಲ ತಾನೆ?
ಗೊತ್ತಾಗಲ್ಲ.
ತೊದ್ಲು ಭಾಷೆ ಅಷ್ಟೇ ಅದು.
ಒಟ್ನಲ್ಲಿ ಅರ್ಥ ಅಮ್ಮಂಗೆ ತಾನೇ ಸೇರ್ಕೊಳ್ಳೋದು.
ತೊದಲು ಭಾಷೆನ ಕನ್ನಡದಲ್ಲೇ ತಾನೇ ಕನ್ನಡ ತೊದಲು ತೊದಲು ಭಾಷೆ ಅಂತಾನೆ ಮೊದ್ಲಾಡೋದು.
ಅಮ್ಮಿ ಅಂತದ.
ಆಗಿದೆ. ನಾವು ಕನ್ನಡ ಭಾಷೆನ ಕಲ್ತ್ರೆ ಬೇರೆಯವ್ರ ಕೊಟ್ಟು ಮಾತಾಡಕ್ಕೆ ಈಸಿ ಈಸಿ ಸುಲಭ ಆಯ್ತದೆ. ಅದೇ ಇಂಗ್ಲಿಷ್ ಮಾಧ್ಯಮ ಇಂಗ್ಲಿಷ್ ಭಾಷೆ ಕಲ್ತ್ರೆ ಯಾರ್ ಕೊಟ್ಟಾರ ಮಾತಾಡಕ್ ಈಸಿ ಆಯ್ತದ ನಿಮ್ಗೆ? ಮಾತಾಡಕ್ ಸುಲಭವಾಗಿ ಮಾತಾಡ್ತೀರಾ? ನಿಮ್ ದುಃಖಗಳನ್ನ ಬೇರೆಯವ್ರ ಕೊಟ್ಟು ಸುಲಭವಾಗಿ ಹೇಳ್ಕೊತೀರಾ? ಆಗಲ್ಲ ತಾನೇ? ಅದಕ್ಕೆ ನೀವೇನ್ ಕಲಿಬೇಕು? ಇಂಗ್ಲಿ ಕನ್ನಡ ಕಲಿಬೇಕು ತಾನೆ?
ಆಂಗ್ಲ ಮಾಧ್ಯಮ ಅವಶ್ಯಕತೆ ಇದೆ, ಅತ್ಯ ಅವಶ್ಯಕವಾಗಿ ನಮ್ಗೆ ಆಂಗ್ಲ ಮಾಧ್ಯಮ ಬೇಕು ಅಂತ ವಾದವನ್ನು ಮಾಡ್ತಾರೆ. ಈಗ ನಮ್ಮ ಕನ್ನಡ ಮಾಧ್ಯಮದ ವಿದ್ಯಾರ್ಥಿನಿ ರತ್ನ ಅವರು ತಮ್ಮ ವಾದವನ್ನ ಮಂಡಿಸ್ತಾರೆ.
ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಪ್ರತಿಯೊಂದು ತರಗತಿಗೂ ಪ್ರತ್ಯೇಕ ಕೊಠಡಿಗಳ ವ್ಯವಸ್ಥೆ ಇರ್ತದೆ. ಅದೇ ಕನ್ನಡ ಮಾಧ್ಯಮದಲ್ಲಿ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸ್ ಎಲ್ಲಾನು ಒಟ್ಟಿಗೆ ತುಂಬಿ. ಆದ್ರೆ ವ- ಆದ್ರೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಪ್ರತಿಯೊಂದು ತರಗತಿ
ಆ ತರ ತುಂಬಕ್ಕೆ ಕಾರಣ ಒಂದು ಎರಡು ಮೂರಲ್ಲಿ ಮೂರನೇ ಮೂರನೇ ಕ್ಲಾಸ್ ದೊಡ್ಡವರು ತಾನೆ. ಚಿಕ್ಕವರು ಚಿಕ್ಕವ್ರನ್ನ ಒಂದೇ ಒಂದೇ ರೂಮಿಗೆ ಬಿಟ್ಬಿಟ್ಟು ಅವ್ರು ಕಲ್ತ್ಕೋತಾರೆ. ದೊಡ್ಡವ್ರ ಜೊತೆ ಬೆರ್ತು ಬೆರ್ತು ಸ್ವಲ್ಪ ಸ್ವಲ್ಪ ಕಲ್ತ್ಕೋತಾರೆ ಅಂತ ಒಂದು ಎರಡು ಮೂರು ಒಟ್ಟಿಗೆ ಮಾಡ್ತಾರೆ. ಅದಕ್ಕೆ ನಲಿಕಲಿ ಅನ್ನೋದು ಅದನ್ನ.
ಹೊಡೀರಿ ಚಪ್ಪಾಳೆ.
ಟೀಚರ್ಸ್ ಏನ್ ಮಾಡ್ತಾ ಇರ್ತಾರೆ? ಅವ್ರು ಕಲ್ಸ್ಕೊಡ್ತಾರೆ ತಾನೆ. ಟೀಚರ್ಸ್ ಏನ್ ಮಾಡ್ತಾ ಇರ್ತಾರೆ? ಕಲ್ಸ್ಕೊಡ್ತಾರಲ್ವ ಅವರು? ಬರೀ ಪಾಠದಿಂದ ಕಲಿಯಕ್ಕಾಗಲ್ಲ, ನಮ್ಮ ಮಾತಿಂದಲೂ ಸ್ವಲ್ಪ ಕಲಿಬಹುದು ಅಲ್ವಾ? ನೀವು ಬರೀ ಪಾಠದಿಂದ ಎಲ್ಲ ಕಲ್ತ್ಬಿಟ್ಟಿದ್ದೀರಾ. ಈ ಬೇರೆಯವ್ರು ಹೇಳೋದ್ರಿಂದನೂ ಸ್ವಲ್ಪ ಕೇ- ಕೇಳಿ ತಿಳ್ಕೊತಿರ್ತಾನೆ. ಹಾಗೆ ಚಿಕ್ಕ ಮಕ್ಳು ದೊಡ್ಡವರಿಂದ ಕೇಳಿ ತಿಳ್ಕೊಳ್ಳಿ ಅಂತ ನಲಿ ಕಲಿನ ಒಂದೇ ರೂಮಿಗೆ ಮಾಡಿರ್ತಾರೆ.
ಯಾಕೋ ಸೈಲೆಂಟ್ ಆಗೋದ್ರು.
ಕನ್ನಡ ಕನ್ನಡವನ್ನು ಮನೆಯಲ್ಲಿ ಬಳಸುತ್ತಾರೆ ಸರಿ, ಅದು ಮಾತೃ ಭಾಷೆ ಆಗಿರು ಆಗಿರುವುದರಿಂದ ಬಳಸ್ತಾರೆ. ನಾವು ಬೇರೆ ರಾಜ್ಯಕ್ಕೆ ಹೋಗಬೇಕಂದ್ರೆ ಹಾಗೂ ನಮ್ಮ ಊರಿನಿಂದ ಬೇರೆ ರಾಜ್ಯಕ್ಕೆ ಪ್ರವಾಸ ಹೋಗ್ಬೇಕಂದ್ರೆ ಇಂಗ್ಲಿಷ್ ಬೇಕಲ್ವಾ? ನಮ್ಮ ಮನೆಯಲ್ಲಿ ಕನ್ನಡ ಮಾತನಾಡುವವರು ಅಪ್ಪ, ಅಮ್ಮ, ಅಜ್ಜಿ, ತಾತ, ಈ ಜನ ಎಲ್ಲರೂ ಕೂಡ ಮಾತಾಡ್ತಾರಲ್ವಾ? ಆದ್ರೆ ಮಧ್ಯ ಮಧ್ಯದಲ್ಲಿ ಇಂಗ್ಲಿಷ್ ಅನ್ನು ಯಾ- ಮಧ್ಯ ಮಧ್ಯದಲ್ಲಿ ಇಂಗ್ಲಿಷ್ ಅನ್ನು ಯಾಕೆ ಬಳಸ್ತಾರೆ? ಅವ್ರಿಗೆ ಇಂಗ್ಲಿಷೇ ಬೇಡ, ಕನ್ನಡನೇ ಬೇಕು ಅಂತಾರಲ್ಲ. ಯಾರು ಕನ್ನಡನೇ ಬಳಸ್ಬೋದಲ್ಲ, ಅವ್ರಿಗೆ ಬರೋಂತಂತೆ ಕನ್ನಡ ಬಳಸ್ಬೋದಲ್ಲ. ಈಗ ಏನಾದ್ರು ಸಾರಿ ಅಂದ್ಬಿಡ್ತಾರೆ, ಸಾರಿ.
ಈಗಿನ ಕರ್ನ ಕನ್ನಡ ಮಾಧ್ಯಮ ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಮೀರಿಸುತ್ತೆ. ಈ ಕನ್ನಡ ಮಾಧ್ಯಮ ಶಾಲೆಗಳು ಕಂಪ್ಯೂಟರ್ ಹಾಕಿ ಕಂಪ್ಯೂಟರ್ ಹಾಕಿಲ್ಲ, ಕಂಪ್ಯೂಟರ್ ಐತೆ, ಸೈನ್ಸ್ ಲ್ಯಾಬ್ ಐತೆ, ಮತ್ತೆ ಗ್ರಂಥಾಲಯನೂ ಐತೆ. ನೀವಿನ್ನು ಯಾವ ಕಾಲದಲ್ಲಿ ಇದ್ದೀರಾ ಅಂತ ನನ್ಗಂತೂ ಗೊತ್ತಾಯ್ತಾ ಇಲ್ಲ.
ನಾನ್ ತೋರ್ಸೋಣ ಇದ್ರ ನೀವು?
ನಾನು ಇದೇ ಕಾಲದಲ್ಲಿ ಇರೋದಕ್ಕೆ ಹೇಳ್ತಾ ಇರೋದು. ಈಗಿನ ಕನ್ನಡ ಮಾಧ್ಯಮ ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಮೀರಿಸೋ ಮಟ್ಟಕ್ಕೆ ಬೆಳೀತಿದಾವೆ.
ಆಯ್ತು, ಕನ್ನಡ ಮಾಧ್ಯಮದಲ್ಲಿ ಲ್ಯಾಬ್ಗಳು ಮತ್ತೆ ಕಂಪ್ಯೂಟರ್ ಇರೋದು ತೋರ್ಸಿ. ಆಯ್ತು, ನಾನು ಬರ್ತೀನಿ ನಡ್ರಿ, ಎಲ್ಗೋ ಬರೋಣ.
ಆನ್ಗೊಳ ಆನೆಗೊಳದಲ್ಲಿ ತೋರಿಸ್ತೀನಿ ಬನ್ನಿ.
ಹಾ ನಡ್ರಿ. ಈ ಸ್ಕೂಲ್ ಬೇಕು, ಈ ಸ್ಕೂಲ್ದು ಯಾವ್ದೇ ಸ್ಕೂಲ್ದು.
ಅಲ್ಲ ಅಲ್ಲ, ಈ ಸ್ಕೂಲ್ಗೂ ಈ ಸ್ಕೂಲ್ಗೂ ಮುಂದೆ ಬರ್ತದೆ ಕಂಪ್ಯೂಟರ್. ಈಗ ಮೊಬೈಲ್ ಹೈಲ್ ಬಂದಿದೆ, ಈಗ ಎಲ್ಲಾರ ಕೈಲೂ ಇದೆ ಮೊಬೈಲ್ ಇದೆಯಲ್ಲ ಎಲ್ಲಾರ ಹತ್ರ.
ಕನ್ನಡ ಮಾಧ್ಯಮ ಶಾಲೆ ಅಂದ್ರೆ ಎಲ್ಲಾ ಕನ್ನಡ ಮಾಧ್ಯಮ ಶಾಲೆಗಳು ಒಂದೇ, ನಮ್ದೇನ್ ಸಪರೇಟ್ ಅಲ್ಲ. ಆನ್ಗೊಳದ್ದು ಕನ್ನಡ ಮಾಧ್ಯಮ ಶಾಲೆನೆ.
ಈಗ ದುಡ್ಡಿನ ಜೊತೆಗೆ ಮಾನವೀಯ ಮೌಲ್ಯಗಳು, ಮಾನವೀಯ ಸಂಬಂಧಗಳು ಮುಖ್ಯ. ಅದಕ್ಕೆ ನಮ್ಮ ರತ್ನ ಅವರು ಹೇಳಿದ್ರು, ನಾವು ನಮ್ಮ ತಂದೆ ತಾಯಿಗಳನ್ನ ಜೊತೆಲಿ ಇಟ್ಕೊಂಡೇ ಚೆನ್ನಾಗಿ ನೋಡ್ಕೋತೀವಿ, ಕನ್ನಡ ಭಾಷೆನಲ್ಲಿ ನಾವು ಕಲ್ತು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀವಿ, ಸಾಧನೆ ಮಾಡ್ತೀವಿ ಅಂತ. ಹಾಗಾಗಿ ಆಂಗ್ಲ ಭಾಷೆನೇ ಸರ್ವಸ್ವ ಅಲ್ಲ, ಆಂಗ್ಲ ಭಾಷೆನೇ ಎಲ್ಲದಕ್ಕೂ ಮುಖ್ಯ ಅಲ್ಲ. ಆಂಗ್ಲ ಭಾಷೆ ಜೊತೆಗೆ ಇವತ್ತು ಹಿಂದಿ ಭಾಷೆ ಕೂಡ ಇದೆ, ರಾಷ್ಟ್ರ ಭಾಷೆ. ಹಿಂದಿ ಭಾಷೆಯನ್ನ ಕಲ್ತ್ರೆ ನಮ್ಮ ದೇಶದಲ್ಲಿ ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗ್ಬೋದು, ಜೀವನ ಮಾಡ್ಬೋದು. ಹಾಗಾಗಿ ಇಂಗ್ಲಿಷ್ ಅನ್ನುವಂತ ವ್ಯಾಮೋಹಕ್ಕೆ ನಾವು ಯಾರೂ ಕೂಡ ಒಳಗಾಗೋದು ಬೇಡ. ಇಂಗ್ಲಿಷ್ ಅನ್ನ ಕಲಿಯೋಣ, ನಾವು ಯಾರೂ ಕೂಡ ಇಂಗ್ಲಿಷ್ ದ್ವೇಷಿಗಳಲ್ಲ ನಾವು. ಆದ್ರೆ ಆಂಗ್ಲ ಮಾಧ್ಯಮ ಸಂವಹನವಾಗಿ ಬೇಕಾಗಿಲ್ಲ ನಮ್ಗೆ, ಒಂದು ಭಾಷೆಯಾಗಿ ಆಂಗ್ಲ ಮಾಧ್ಯಮ ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀವಿ. ಈಗ ಏನೀಗ
ಪೋಷಕರು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮಿಸಿದ್ದಾರೆ ಎಂದು ರಾಮಕೃಷ್ಣೇಗೌಡ ಹೇಳಿದರು. ಕೃಷ್ಣರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ನೇತೃತ್ವ ವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಗ್ರಾಮದ ಮುಖಂಡರು ಹಾಗೂ ಬಸವೇಶ್ವರ ಸ್ವಾಮಿ ಪ್ರೌಢಶಾಲೆಯ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಗ್ರಾಮೀಣ ಸೊಗಡನ್ನು ಪ್ರತಿಬಿಂಬಿಸುವಂತಹ ವೇದಿಕೆಯನ್ನು ನಿರ್ಮಿಸಿ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.